ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಒಂದು ಹೆಣ್ಣು ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ನೋದಕ್ಕೆ ಇವತ್ತಿನ ನಮ್ಮ ಸಾಧಕರು ಒಂದು ಬೆಸ್ಟ್ ಎಕ್ಸಾಂಪಲ್ ಶ್ರೀ ಮಹಂತೇಶ್ ಒಣರೊಟ್ಟಿ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇವರು ಶ್ರೀಮತಿ ವಾಣಿ ಬಕ್ಕೇಶ್ ಅಂತ ಹೇಳ್ಬಿಟ್ಟು ಇವರು ದಾವಣಗೆರೆ ಮತ್ತು ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈ ಥರ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಅನ್ಕೊಂಡಿರಲಿಲ್ಲ.
ನೀವು ಕಂಡಂಥ ಪ್ರಭಾ ಮೇಡಮ್ ಹೇಗೆ ಮ್ಯಾಮ್? ಯಾಕಂದರೆ ನೀವು ಹತ್ತಿರದಿಂದ ನೋಡಿರ್ತೀರಾ,
ಸೆವೆನ್ ಟು ಟು ನಾವು ಆಫೀಸಲ್ಲಿ ಅವೈಲೇಬಲ್ ಇರ್ತೀವಿ.
ಹ್ಞೂ ಅವೈಲೇಬಲ್ ಇರ್ತೀರಾ ಎಲ್ಲ ಸದಸ್ಯರನ್ನು ಅಥವಾ ಮ್ಯಾಮ್ ಒಬ್ರನ್ನ?
ಹೌದು,
ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ಏನು ಪ್ರಾಜೆಕ್ಟ್ ಕೊಡ್ತಾ ಇದ್ದೀರಾ ಮ್ಯಾಮ್ ನೀವು?
ಹಾಂ,
ಸುಮಾರು ಜವಾಬ್ದಾರಿ ಇದೆ, ಹೆಂಗೆ ಮೇಂಟೈನ್ ಮಾಡ್ತೀರಾ ಇದನ್ನೆಲ್ಲ, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ಇದನ್ನು? ಮತ್ತು ನಮ್ಮ ದಾವಣಗೆರೆಯಲ್ಲಿ ಕಳೆದೋಗಿರೋ ಅಂಥ ಮಿಲ್ಗಳನ್ನ ನೋಡ್ಬೋದಾ ಫ್ಯೂಚರಲ್ಲಿ?
ನೋಡ್ಬೋದು. ಹೌದು ಹೌದು, ಅದನ್ನು ಅದು ಆಸೆ ಇದೆ.
ಕಾಟನ್ ಮಿಲ್ ಆಗಿರ್ಬೋದು, ಯಾಕೆಂದರೆ
ಯಾಕಂದರೆ ನಾವು ಒಂದು ನಮ್ಮ ತಂದೆನೂ ಕಾಟನ್ ಮಿಲ್ ನಡೆಸ್ತಂಥವ್ರೆ.
ಆ ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅಶ್ವಿನಿ ಗೌಡ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ನಮ್ಮ ಸಾಧಕರ ಬಗ್ಗೆ ಒಂದಷ್ಟು ನಾನು ಹಿಂಟ್ ಕೊಟ್ಕೊಳ್ತಾ ಹೋಗ್ತೀನಿ, ಬಟ್ ಅವ್ರ ಬಗ್ಗೆ ನಾನು ಸ್ಟಾರ್ಟಿಂಗೇ ಹೇಳಲ್ಲ. ಒಂದು ಹೆಣ್ಣು ಮನ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ನೋದಕ್ಕೆ ಇವತ್ತಿನ ನಮ್ಮ ಸಾಧಕರು ಒಂದು ಬೆಸ್ಟ್ ಎಕ್ಸಾಂಪಲ್. ಅವ್ರು ಅಂದ್ಕೊಂಡಿರ್ತಾರೆ, ಆಯಿತು, ಅವರು ಅಂದ್ಕೊಂಡಿರ್ತಾರೆ, ನಾನು ಅಂದ್ಕೊಂಡು, ಎಲ್ಲರೂ ಅಂದರೆ ನಮ್ಮ ಹೆಣ್ಮಕ್ಳ ಕಥೆನೇ ಅದು ಹೀಗೆ ಅಲ್ವಾ? ಏನಂದರೆ ಮದುವೆ ಆಯಿತು, ಅಪ್ಪ ಹೇಳಿದರು ಮದುವೆ ಆದೆ, ಮತ್ತು ಫ್ಯಾಮ್ಲಿ, ಮನೆ, ಮಕ್ಕಳು, ಅದಾದಮೇಲೆ ಸ್ವಲ್ಪ ಮನೆ ಆದಮೇಲೆ ಏನೋ ಒಂದು ಸ್ವಲ್ಪ ಬಿಸ್ನೆಸ್ ಮಾಡೋಣ ಅಥವಾ ಇಷ್ಟ ಆಗಿರುತ್ತೆ, ಇದ್ರ ಮೇಲೆ ನಮ್ಮದು ಲೈಫ್ ಹೋಗಲ್ಲ ಅಂತ ನಾವೆಲ್ಲರೂ ಅಂದ್ಕೊಂಡಿರ್ತೀವಿ. ಬಟ್ ಇದನ್ನು ಮೀರಿ ಮೇಲೊಬ್ಬ ಇರ್ತಾನಲ್ಲ, ಇಷ್ಟೇ ಇಲ್ಲಮ್ಮ ನಿನ್ನ ಲೈಫು ಇನ್ನೂ ಇದೆ ಅಂತ ಹೇಳ್ಬಿಟ್ಟು ಟ್ವಿಸ್ಟನ್ನು ಕೊಡ್ತಾನೆ, ಟರ್ನನ್ನು ಕೊಡ್ತಾನೆ. ಸೊ ಆ ಟರ್ನ್ಗಳು ಕೆಲವೊಂದು ಹೆಣ್ಮಕ್ಳ ಲೈಫಲ್ಲಿ ನಡೆಯುತ್ತೆ. ಆ ಹೆಣ್ಮಕ್ಳು, ಕೆಲವೊಂದು ಹೆಣ್ಮಕ್ಳು ಅಂತ ಹೇಳೋದ್ರಲ್ಲಿ ಇವತ್ತಿನ ನಮ್ಮ ಸಾಧಕಿ ಅಂದರೆ ಸಾಧಕಿ ಅಂತ ಅಂದರೆ ಇವತ್ತಿನ ನಮ್ಮ ಈ ಹೆಣ್ಮಗಳ ಲೈಫಲ್ಲಿ ನಡೆದಿದೆ. ಅವ್ರು ಅಂದ್ಕೊಂಡಿದ್ರು ಮದುವೆ ಆಯಿತು, ಮಗು ಆಯಿತು, ಅದಾದಮೇಲೆ ಹಸ್ಬೆಂಡ್ದು ಒಂದು ಬಿಸ್ನೆಸ್ಸಲ್ಲಿ ಸ್ವಲ್ಪ ಕೈ ಜೋಡಿಸ್ತಾ ಇದ್ರು. ಆಮೇಲೆ ನಾನು ಎಲ್ಲೂ ತೆರೆ ಮುಂದೆ ಬರೋಕ್ಕೆ ನಂಗೆ ಇಷ್ಟ ಇಲ್ಲ, ತೆರೆ ಹಿಂದೆ ನಿಂತ್ಕೊಂಡು ಕೆಲವೊಂದು ಸಮಾಜ ಸೇವೆಗಳನ್ನ ಮಾಡ್ತಾಯಿದ್ರು, ಕೆಲವೊಂದು ತಮಗೆ ತಿಳಿದಿರೋ ಅಂಥ ಕಷ್ಟದಲ್ಲಿರೋ ಅಂಥ ಅನೇಕ ಬಡ ಕುಟುಂಬಗಳಿಗೆ ಸಹಾಯ ಮಾಡಿಕೊಂಡು ಬರ್ತಾ ಇದ್ರು. ಬಟ್ ಅವರು ಸಡನ್ನಾಗಿ, ನಾನು ಹೀಗೆ ಕೆಲವೊಂದು ಟೈಮ್ ರೋಡಲ್ಲಿ ಓಡಾಡಬೇಕಾದ್ರೆ ನೋಡಿದ್ದು, ಯಾರಿದು ವಾಣಿ ಬಕ್ಕೇಶ್ ಅಂತ ಹೇಳ್ಬಿಟ್ಟು ನಾನು ನೋಡ್ತಾ ಇದ್ದೆ. ಇಷ್ಟು ಸಡನ್ನಾಗಿ ರಾತ್ರೋರಾತ್ರಿ ದೊಡ್ಡ ದೊಡ್ಡ ಪೋಸ್ಟ್ಗಳು ರೋಡಲ್ಲಿ ಕಾಣ್ತಾ ಇತ್ತು, ಯಾರಿದು ಅಂತ ಹೇಳ್ಬಿಟ್ಟು ನನಗೆ ಒಂದು ಫೋನ್ ಬರುತ್ತೆ. ಅದಾಗಿ ಒನ್ ವೀಕ್ಗೆ ಫೋನ್ ಬರುತ್ತೆ, ಇವರು ನನ್ನ ಸಿಸ್ಟರ್ ಮ್ಯಾಮ್, ಇವರು ತುಂಬ ಸಾಧನೆ ಮಾಡಿದ್ದಾರೆ. ಆಮೇಲೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಇವ್ರನ್ನ ಒಂದ್ಸಲ ನೀವು ಮಾತಾಡಿಸಿ ಅಂತ ಹೇಳ್ತಾರೆ. ಫಸ್ಟು ನಾವು ಶ್ರೀ ಮಹಂತೇಶ್ ಒಣರೊಟ್ಟಿ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ನಮ್ಮ ಸಾಧಕಿ ಅವರನ್ನ ಸ್ವಾಗತ ಮಾಡೋಣ. ಅದಕ್ಕಿಂತ ಮುಂಚೆ ಸ್ವಾ ಸ್ವಾಗತ ಮಾಡೋದಕ್ಕಿಂತ ಮುಂಚೆ ಯಾರು ಇವರು ಅಂತ ಹೇಳಿದರೆ, ಇವರು ಶ್ರೀಮತಿ ವಾಣಿ ಬಕ್ಕೇಶ್ ಅಂತ ಹೇಳ್ಬಿಟ್ಟು, ಇವರು ದಾವಣಗೆರೆ ಮತ್ತು ಹರಿಹರ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಏನಂದರೆ ತುಂಬ ಗ್ರೇಸ್ಫುಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಒಳ್ಳೆ ಒಪಿನಿಯನ್ ಇದೆ ಇವ್ರ ಬಗ್ಗೆ. ನಾನು ಒಂದಷ್ಟು ವಿಚಾರದಾಗ ಕೆಲಸ ಕೆಲಸ ಅಂತ ಹಾತೊರಿತಾ ಇರ್ತಾರೆ. ಏನೋ ಒಂದು ಹೊಸದನ್ನು ನಾನು ಜನಗಳಿಗೆ ಕೊಡಬೇಕು ಅಂತ ಹಾತೊರಿತಾ ಇದ್ದಾರೆ. ಇವರ ಮಾತುಗಳಲ್ಲೇ ಕೇಳೋಣ, ಇವರು ಯಾಕೆ ರಾಜಕೀಯಕ್ಕೆ ಬಂದರು, ಹೇಗೆ ಬಂದರು, ಅದಾದಮೇಲೆ ಈಗ ಇವರು ಸದಸ್ಯರಾಗಿ ಕೆಲಸ ನಿರ್ವಹಿಸೋದಕ್ಕೆ ಸ್ಟಾರ್ಟ್ ಮಾಡಾದಮೇಲೆ ಇವರು ಏನು ಸೇವೆನ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಜನಗಳಿಗೆ, ನಮ್ಮ ನಗರಕ್ಕೆ ಬೇರೆ ಯಾವ್ಯಾವ ರೀತಿ ಪ್ರಾಜೆಕ್ಟ್ನ ತೊಗೊಂಡು ಬರ್ತಾ ಇದ್ದಾರೆ ಅಂತ ಅವರ ಮಾತುಗಳಲ್ಲೇ ಕೇಳೋಣ. ನಮ್ಮ ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಶ್ರೀಮತಿ ವಾಣಿ ಅವರನ್ನು ಸ್ವಾಗತ ಮಾಡೋಣ ಬನ್ನಿ. ಮೇಡಮ್ ಸ್ವಾಗತ ಮೇಡಮ್, ಸಾಧಕರ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ನಮಸ್ತೆ, Thank you.
ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ.
ಅಂದ್ಕೊಂಡಿದ್ರಾ ಲೈಫ್ ಈ ರೀತಿ ಎಲ್ಲ ಟರ್ನ್ಸ್ ಕೊಡುತ್ತೆ ಅಂತಂದೇಳಿ ಯಾವತ್ತಾದರೂ ಅಂದ್ಕೊಂಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಈ ಥರ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
ಯಾವತ್ತೂ ಅಂದ್ಕೊಂಡಿಲ್ಲ. ಹ್ಞೂ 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 ಅನ್ಎಕ್ಸ್ಪೆಕ್ಟೆಡ್.
ಇದು ಅನ್ಎಕ್ಸ್ಪೆಕ್ಟೆಡ್ ನನಗೆ. ಹಾಂ ಹಾಂ
ಓಕೆ ಮ್ಯಾಮ್, ನಾನು ಫಸ್ಟು ಕೇಳೋದು, ನೀವು ಬೇಸಿಕಲಿ ದಾವಣಗೆರೆಯವರಾ?
ಹೌದು, ದಾವಣಗೆರೆ ಒಳಗೆ ಇಲ್ಲೇ ಬೆಳೆದು, ತಾಯಿ ಮನೆಯೂ ಇಲ್ಲೇ, ಗಂಡನ ಮನೆಯೂ ಇಲ್ಲೇ.
ಹ್ಞೂ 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 ನಿಮ್ಮ ಬಾಲ್ಯ ಅಂದರೆ ನಿಮ್ಮದು, ನೀವು ರಾಜಕೀಯಕ್ಕೆ ಅಥವಾ ನೀವಿಷ್ಟು ಗ್ರೇಸ್ಫುಲ್ಲಾಗಿ ಓಡಾಡ್ತಾ ಇರೋದು ಅದನ್ನೆಲ್ಲ ನೋಡಿದರೆ ನನಗನ್ಸಿದ್ದು ಇವ್ರಿಗೆ ಪಾಲಿಟಿಕಲಿ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇದೆ ಅಂತ ನಂಗೆ ಅನ್ನಿಸ್ತು.
ಹಾಂ
ಆ ಥರ ಏನಾದರೂ ಇದೆನಾ ಫ್ಯಾಮಿಲಿ ಬ್ಯಾಕ್ಗ್ರೌಂಡು? ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕೀಯದಲ್ಲಿದ್ದರಾ ಅಥವಾ ನಿಮ್ಮ ಕುಟುಂಬ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದ?
ಇದ್ದರು ನಮ್ಮ ಚಿಕ್ಕಪ್ಪ ಎಮ್ ಜಿ ಬಕ್ಕೇಶ್ ಅಂತ, ಬಿ ಜೆ ಪಿ ಇದರಿಂದ ಮೇಯರ್ ಆಗಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವ್ರದ್ದು ಕಾಟನ್ ಬಿಸ್ನೆಸ್ ಇತ್ತು, ಅವ್ರದ್ದು ಫ್ಯಾಕ್ಟ್ರಿನೂ ಇತ್ತು.
ಹ್ಞೂ ಹ್ಞೂ
ನಾವು ಸಣ್ಣವರಿದ್ದಾಗಿಂದನೂ ಫ್ಯಾ ಬಿಸ್ನೆಸ್ನ ನೋಡ್ಕೊಂತಾನೆ ಬೆಳೆದಿರೋದು.
ಹ್ಞೂ
ಮತ್ತು ನಮ್ಮ ತಂದೆಯವರು ಹಿಂಗೆ ಸೇವೆ ಮಾಡ್ಕೊತ ಬಂದರು.
ಓಕೆ.
ಯಾರಿಗೂ ಗೊತ್ತಾಗದೆ ತಮ್ಮ ಕೈಯಲ್ಲಿ ಏನಾಗುತ್ತೋ ಕಷ್ಟದಲ್ಲಿರೋರಿಗೆ ಸೇವೆ ಮಾಡ್ಕೊಂತಾನೆ ಬಂದರು.
ಹ್ಞೂ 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 ಹ್ಞೂ
ಅದನ್ನು ನೋಡ್ಕೊಂತಾನೆ ಬೆಳೆದಿದ್ದು ನಾವು. ನಮ್ಮದು ಒಟ್ಟು ಕುಟುಂಬ ರೀ, ನಾವು ಮೂವತ್ತು ಮೂವತ್ತೈದು ಜನ ಜೊತೆಗಿದ್ದಿದ್ದು.
ಓ ಹಾಂ ಹ್ಞೂ
ಒಟ್ಟು ಕುಟುಂಬ ನಮ್ಮದು, ಎಲ್ಲ ಜೊತೆಗೆ ಬೆಳೆದಿದ್ದು. ಎಲ್ಲ ತಂದೆ ಆಗಲಿ, ಚಿಕ್ಕಪ್ಪ, ತಾಯಿ ಆಗಲಿ, ಚಿಕ್ಕಮ್ಮದರಾಗಲಿ ಎಲ್ಲ ಜೊತೆಗೆ ಇತ್ಕೊಂಡು ಬಂದಿದ್ದು ನಾವು.
ಹ್ಞೂ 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 ಹ್ಞೂ
ಬ ಇದು ಪೊಲಿಟಿಕ್ಸ್ ಅಂತ ಅಂದರೆ ನಮ್ಮ ಚಿಕ್ಕಪ್ಪ ಇದ್ದರು, ಬಿ ಜೆ ಪಿ ಇದರ ರಾಜಕೀಯದಲ್ಲಿ ಇದ್ದರು.
ಹಾಂ, ರಾಜಕೀಯದಲ್ಲಿದ್ದರು. ಹಾಂ, ಬೆಳೆದಿದ್ದು.
ಅದನ್ನು ನೋಡ್ಕೊಂತಾನೆ ಬೆಳೆದಿದ್ದೀವಿ ನಾನು. ಹಾಂ,
ಈ ವ್ಯಾಪಾರ ಅಥವಾ ಈ ಬಿಸ್ನೆಸ್ ಅನ್ನೋದು ಹೆಂಗೆ ಬಂತು ನಿಮಗೆ?
ಬಿಸ್ನೆಸ್ ಅಂದರೆ ತಂದೆ ಕಡೆಯಿಂದನೂ ಬಂದಿದೆ ನನಗೆ, ಮತ್ತು ನಮ್ಮ ಹಸ್ಬೆಂಡ್ದು ತುಂಬ ಸಪೋರ್ಟ್ ಇದರಲ್ಲಿ.
ಓಕೆ. ಹ್ಞೂ ನಿಮ್ಮ ಹಸ್ಬೆಂಡ್ ಬಗ್ಗೆ ಒಂದೆರಡು ಮಾತು ಮ್ಯಾಮ್.
ಅವರು ಅಂದರೆ ಎಲ್ಲದಕ್ಕೂ ಸಪೋರ್ಟ್ ಇದ್ದಾರೆ ನೋಡ್ರಿ ನನಗೆ.
ಹ್ಞೂ ಹ್ಞೂ
ನನಗೆ ಹಸ್ಬೆಂಡ್ ಅನ್ನೋದಕ್ಕಿಂತ ಫ್ರೆಂಡ್, ಎಲ್ಲದಕ್ಕೂ ಸಪೋರ್ಟ್ ಇದ್ದಾರೆ.
ಓಕೆ, ಹಾಂ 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 ಏನು ಮಾಡ್ತಾರೆ ಮ್ಯಾಮ್ ಅವರು?
ಅವ್ರದ್ದು ಗಾರ್ಮೆಂಟ್ಸ್ ಇದೆ, ನಾ ಅದನ್ನೇ ನಾನು ನೋಡ್ಕೊತೀನಿ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರು ರಿಯಲ್ ಎಸ್ಟೇಟು, ನಮ್ಮದು ಅಭಿ ಕಾಟನ್ ಅಂತಂದು ಗಾರ್ಮೆಂಟ್ಸ್ ಇದೆ, ಕಾಳಿಕಾದೇವಿ ರೋಡು ಅಲ್ಲಿ ಶಾಪ್ ಇರೋದು ನಮ್ಮದು.
ಹ್ಞೂ ಹ್ಞೂ ಓಕೆ ಮ್ಯಾಮ್.
ನಾವು ಅದನ್ನು ನೋಡ್ಕೊಂತಾರೆ, ನಮ್ಮ ಹಸ್ಬೆಂಡು ನಾನು ನೋಡ್ಕೊಂತೀವಿ.
ಹ್ಞೂ
ಅವ್ರದ್ದು ಸಪ್ರೇಟ್ ಮತ್ತು ರಿಯಲ್ ಎಸ್ಟೇಟು ಕೂಡ ಇದೆ.
ಹ್ಞೂ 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 ಮತ್ತು ಮಗು ಮ್ಯಾಮ್?
ಮಗ ಒಬ್ಬನೇ ಮಗ, ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ.
ಹ್ಞೂ ಹ್ಞೂ ಓಕೆ. ಇದೆಲ್ಲದ ಇದು ಇದಿಷ್ಟು ಮಾಡ್ಕೊಂಡಿದ್ದವರು ನೀವು ರಾಜಕೀಯಕ್ಕೆ ಬರಬೇಕು ಅಂತ ಯಾಕೆ ಅಂದ್ಕೊಂಡ್ರಿ ಮ್ಯಾಮ್?
ಇಲ್ಲ, ಇದು ನನಗೆ ಅನ್ಎಕ್ಸ್ಪೆಕ್ಟೆಡ್. ಇದು ನಮ್ಮ ನಾವೀಗೇನು ಪಕ್ಷಕ್ಕೆ ಸೇರ್ಕೊಂಡ್ವಲ್ಲ ಹೊಸದಾಗಿ ಕಾಂಗ್ರೆಸ್, ಇದ್ರ ಮುಂಚೆ ನಾವು ಯಾವ ಪಕ್ಷಕ್ಕೂ ನಾವು ಇದಿರಲಿಲ್ಲ.
ಹ್ಞೂ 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 ಪಕ್ಷದಲ್ಲಿ. ಹ್ಞೂ
ಬಟ್ ನಮಗೆ ಪಕ್ಷದಲ್ಲಿ ಇಬ್ಬರೂ ಕಡೆಗೂ ನಾವು ಸಪೋರ್ಟ್ ಇದ್ವಿ, ಎರಡು ಪಕ್ಷದವ್ರು ನಮಗೆ ಚೆನ್ನಾಗಿದ್ರೆ ಸಪೋರ್ಟ್ ಇದ್ವಿ.
ಹ್ಞೂ ಹ್ಞೂ
ಆದರೆ ಇದು ನಾವು ಈ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಸೇರ್ಕೊಂಡಾಗ ಮಲ್ಲಣ್ಣ, ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ನಮ್ಮನ್ನು ಆರಿಸ್ಕೊಂಡು ಇದನ್ನು ಒಂದು ಪೊಸಿಷನ್ ಕೊಟ್ಟಿರೋದು ನಮಗೆ ಇದನ್ನು.
ಹ್ಞೂ ಓಕೆ ಓಕೆ ಹಾಂ.
ಅವರ ಬೆಂಬಲದಿಂದಲೇ ನಾನು ಇಲ್ಲಿ ಇರೋದು ಇವಾಗ.
ಹ್ಞೂ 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 ನೀವು ಫಸ್ಟು ಪಕ್ಷಾತೀತವಾಗಿ ತುಂಬ ಕೆಲಸ ಮಾಡ್ತಾ, ಅಂದರೆ ಯಾವ ಪಕ್ಷಕ್ಕೂ ಸಂಬಂಧ, ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ಬಿಟ್ಟು ಪಕ್ಷದಲ್ಲಿ ಗುರುತಿಸ್ಕೊಳ್ಳೋಕೆ ಇಷ್ಟಪಡಲ್ಲ ನಾನು ಅಂತ ಹೇಳ್ಬಿಟ್ಟು ನೀವು ಇಂಡಿಪೆಂಡೆಂಟಾಗಿ ಸಮಾಜ ಸೇವೆನ ಮಾಡ್ಕೊಂಡು ಬರ್ತಾಯಿದ್ರಿ.
ಹೌದು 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 ಹೌದು
ಮತ್ತು ನೀವಾಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಇಂಡಿಪೆಂಡೆಂಟಾಗಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾಯಿದ್ರಿ ಅಂತ ಕೇಳ್ಪಟ್ಟೆ ಮ್ಯಾಮ್.
ಹೌದು ಹೌದು.
ಆ ಕ್ಷಣಗಳು ಹೆಂಗಿತ್ತು ಮ್ಯಾಮ್?
ಅದೂ ಚೆನ್ನಾಗಿತ್ತು.
ಹ್ಞೂ
ಬಟ್ ನಮಗೆ ಇನ್ನೂ ಜನಕ್ಕೆ ಮುಟ್ಟಬೇಕು, ನಾವು ಇನ್ನೂ ಜನಕ್ಕೆ ಇದು ಮಾಡ್ಬೇಕನ್ನೋದಕ್ಕೆ ನಮಗೂ ಒಂದು ಪಕ್ಷ ಅನ್ನೋದೊಂದು ಸಪೋರ್ಟ್ ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಆರಿಸ್ಕೊಂಡ್ವಿ ನಾವೀಗ.
ಹ್ಞೂ ಅಂದರೆ ಒಂದು ಅಧಿಕಾರ ಅನ್ನೋದು ಬೇಕು, ನಾವೇನೋ ಜನಗಳಿಗೆ ಕಾಮನ್ ಪರ್ಸ್ ಹ್ಞೂ
ಅಧಿಕಾರ ಅನ್ನೋದಕ್ಕಿಂತ ನಮಗೆ ಈಗ ಈಗ ಎಸ್ ಎಸ್ ಮಲ್ಲಿಕಾರ್ಜುನವರಾಗಲಿ, ಈಗ ಪ್ರಭಾ ಮೇಡಮ್, ಶ್ರೀಯುತ ಪ್ರಭಾ ಮೇಡಮ್ ಆಗಲಿ, ಶಿವಶಂಕರಪ್ಪನವರಾಗಲಿ, ಎಲ್ಲಾರ್ದು ನಮಗೆ ಸಪೋರ್ಟ್ ಸಿಕ್ಕಂಗಾಗತ್ತೆ.
ಹ್ಞೂ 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 ಸಿಕ್ಕಂಗಾಗುತ್ತೆ. ಹ್ಞೂ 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 ಸಿಕ್ತಾ?
ಅಧಿಕಾರ ಅನ್ನೋದು ಸೆಕೆಂಡ್ರಿ, ಇವ್ರ ಇವ್ರುಗಳು ಸಪೋರ್ಟ್ ಬೇಕು ನಮಗೆ ಆ್ಯಕ್ಚುಲಿ. ಸಿಕ್ಕಿದೆ ನಮಗೆ, ಅದರಿಂದ ಖುಷಿ ಇದೆ, ಸಿಕ್ಕಿದೆ.
ಓಕೆ. ಹ್ಞೂ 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 ನೀವು ಕಂಡಂಥ ಪ್ರಭಾ ಮೇಡಮ್ ಹೇಗೆ ಮ್ಯಾಮ್? ಯಾಕಂದರೆ ನೀವು ಹತ್ರದಿಂದ ನೋಡಿರ್ತೀರ, ನೀವು ನೋಡಿರೋ ಅಂಥ ಪ್ರಭಾ ಮೇಡಮ್ ಓ ಏನಾದರೂ ಒಂದು ಎಕ್ಸಾಂಪಲ್ ಹೇಳ್ತೀರಾ ಅವ್ರ ಬಗ್ಗೆ ಅಂತ ಅಂದರೆ, ಅಥವಾ ಒಂದು ಇನ್ಸಿಡೆಂಟ್ ಹೇಳ್ತೀರಾ ಅಂತ ಅಂದರೆ?
ಹಾಂ, ಈಗ ನಾನು ಇದಕ್ಕೆ ಬಂದಮೇಲೆ ಅವರು ಎಂ ಪಿ ಆದಮೇಲೆ ಅವರು ಸ್ವಲ್ಪ ಬ್ಯುಸಿ ಇದ್ದರು, ಅಷ್ಟೊಂದು ಇನ್ನೂ ಇದಾಗಿಲ್ಲ.
ಹ್ಞೂ
ಬಟ್ ಬಟ್ ನಾನು ಮೊನ್ನೆ ಎಲ್ಲ ಮೀಟ್ ಮಾಡಿದ್ದೀನಿ.
ಒಡನಾಟ ಇರಲಿಲ್ಲ. ಹ್ಞೂ
ಅವರು ಏನಂದರೆ ಅವ್ರದ್ದು ಒಂದು ಕ್ಯಾರೆಕ್ಟರ್ ಏನಂದರೆ ಸ್ಪಾಟ್ ನಿಮಗೆ ಸೊಲ್ಯೂಷನ್ ಕೊಡ್ತಾರೆ.
ಓಕೆ, ಹಾಂ ಹಾಂ ಹಾಂ
ನೀವು ಏನಾದರೂ ಒಂದು ಈ ಥರ ಪ್ರಾಬ್ಲಮ್ ಆಗಿದೆ ಅಂತಂದರೆ ಅಲ್ಲೇ ನಿಂತು ಸ್ಪಾಟ್ ಸೊಲ್ಯೂಷನ್ ಅವ್ರ ಹತ್ರ.
ಹ್ಞೂ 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 ಏನಾದರೂ ಬದಲಾವಣೆಗಳನ್ನ ನಾವು ನಮ್ಮ ಪ್ರಭಾ ಮೇಡಮಿಂದ ಕಾಣ್ಬೋದಾ?
ಅದು ನಮಗೆ ಖುಷಿ ಆಯಿತು.
ಯಾಕೆಂದರೆ ತುಂಬ ಆಸೆ ಇಟ್ಟಿದ್ದೀವಿ ನಾವೆಲ್ಲರೂ, ತುಂಬ ಆಸೆ ಇಟ್ಟಿದ್ದೀವಿ.
ಹ್ಞೂ
ಅಂದರೆ ನಮ್ಮ ದಾವಣಗೆರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಹೇಳ್ದಂಗೆ ಸ್ಪಾಟಲ್ಲೇ ಸೊಲ್ಯೂಷನ್ಸ್ ಅನ್ನೋದು ಸಿಗ್ತಾ ಇದೆ.
ಹ್ಞೂ ಹ್ಞೂ
ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಪ್ರಭಾ ಮೇಡಮಿಂದ ಇನ್ನೂ ತುಂಬ ಬದಲಾವಣೆ ಸಿಗುತ್ತೆ ನಮ್ಮ ದಾವಣಗೆರೆಗೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಸಿಗುತ್ತೆ ಸಿಗುತ್ತೆ.
ನಿಜ ಆಗುತ್ತಾ? ಓಕೆ.
ಅದೆಲ್ಲ ಜನತೆನೂ ಹೋಪ್ಸ್ ಇಟ್ಕೋಬೋದು.
ಹಾಂ, ಹೌದು.
ದಾವಣಗೆರೆ ಜನತೆ ಪಾರ್ಲಿಮೆಂಟಲ್ಲಿ ಅವ್ರು ಧ್ವನಿ ಎತ್ತಿದ್ದೇ ಒಂದು ನಿಮಗೆ ಪ್ರೂಫ್ ಅದಕ್ಕೆ, ಹೌದ್ರಾ?
ಹ್ಞೂ, ಹೌದು ಹೌದು.
ಆಮೇಲೆ ಎಸ್ಪೆಷಲಿ ಅವರು ಲೇಡೀಸ್ದು ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡಿದ್ದಾರೆ.
ಹ್ಞೂ
ಅದು ನಮಗೆ ತುಂಬ ತುಂಬ ದಿನದಿಂದ ನಾವಿಲ್ಲಿ ಡಿಸ್ಕಸ್ ಮಾಡ್ತಾನೆ ಇದ್ವಿ, ನಾವು ನಮ್ಮ ಹಸ್ಬೆಂಡ್, ಏನಾದರೂ ಮಾಡಿ ಗೌರ್ಮೆಂಟ್ನವ್ರು ಅದನ್ನು ಫ್ರೀ ಮಾಡಿದ್ರೆ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಜನಕ್ಕೆ ಸರ್ವೈಕಲ್ ಕ್ಯಾನ್ಸರ್ ಆಗ್ತಾಯಿದೆ ಅಂತಂದು ನಾವು ತುಂಬ ಪರ್ಸ್ನಲಾಗಿ ನನಗೆ ಅದು ಇತ್ತು ಇಂಟೆನ್ಷನ್.
ಹ್ಞೂ, ಹೌದು ಹೌದು. ಹ್ಞೂ, ಹೌದು
ಟೆಸ್ಟಿಂಗ್ಗೆ ಹನ್ನೆರಡು ಸಾವಿರ.
ಟೆಸ್ಟಿಂಗೇ ತುಂಬ ಕಾಸ್ಟ್ಲಿ ಇದೆ ಅದು.
ಹೌದೌದು.
ಅದನ್ನ ಏನಾದರೂ ಮಾಡಿ ಫ್ರೀ ಮಾಡಬೇಕು ಅಂತ ಅನ್ ಅನ್ನ ಅನ್ಕಂತಿರ್ಬೇಕಾದ್ರೆ ಅಲ್ಲಿ ಅವರು ಧ್ವನಿ ಎತ್ತಿದ್ದು.
ಹ್ಞೂ,
ಇನ್ಫೋಸಿಸ್ ನಾರಾಯಣ ಮೂರ್ತಿ, ಸುಧಾ ಮೂರ್ತಿ ಅವರು ಅದನ್ನು ಧ್ವನಿ ಎತ್ತಿದ್ರು.
ಸುಧಾಮೂರ್ತಿ ಅವರು, ಕರೆಕ್ಟ್
ಇದನ್ನು ಅವರು ಅಲ್ಲಿ ತನಕ ತೊಗೊಂಡೋದ್ರು ಪ್ರಭಾ ಮೇಡಮ್ ಅವರು.
ಕರೆಕ್ಟ್.
ಅದು ನಮಗೆ ತುಂಬ ಖುಷಿ ಇದೆ.
ಹ್ಞೂ ಹ್ಞೂ ಹ್ಞೂ
ಲೇಡೀಸ್, ಎಸ್ಪೆಷಲಿ ಲೇಡೀಸ್ ಬಗ್ಗೆ ಮಾತಾಡಿದ್ದವ್ರು ತುಂಬ ಖುಷಿ ಇದೆ.
ಹ್ಞೂ. ನಮ್ಮ ವಾಣಿ ಬಕ್ಕೇಶ್ ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ನಮ್ಮ ದಾವಣಗೆರೆ ಆಗಿರ್ಬೋದು, ಹರಿಹರ ನಗರ ಅಭಿವೃದ್ಧಿ ಪ್ರಾಧಿಕಾರ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ನಾವು ಇದನ್ನು ಇನ್ನೂ ಸುಂದರವಾಗಿ ಮಾಡಬೇಕು, ಆಮೇಲೆ ನಮ್ಮ ಸಿಟಿನೂ ಗ್ರೀನರಿ ಆಗಬೇಕು ಅನ್ನೋದು ನಮ್ಮದು ಇಂಟೆನ್ಷನ್ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮದು ಇಂಟೆನ್ಷನ್ ಇನ್ನೊಂದೇನು ಅಂತಂದರೆ ಟೂರಿಸ್ಟ್ ಹಬ್ ಆಗಬೇಕು, ಅದೊಂದು ನಮ್ಮದು ಇಂಟೆನ್ಷನ್ ಇದೆ.
ಹ್ಞೂ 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 ಹ್ಞೂ.
ಯಾಕಂದರೆ ಈ ದಾವಣಗೆರೆ, ಹರಿಹರ ಸುತ್ತಮುತ್ತಲು ಎಲ್ಲ ಒಂದು ದಾವಣಗೆರೆ ಜನತೆಗೆ ಒಂದು ಇದನ್ನೇ ಇಲ್ಲ, ಏನಂತಾರೆ
ಟೂರಿಸ್ಟ್ ಪ್ಲೇಸ್ ಅನ್ನೋದು.
ಅಲ್ಲ, ಒಂದು ಚೇಂಜ್ ಎಂಟರ್ಟೈನ್ಮೆಂಟ್ ಅನ್ನೋದು ಇಲ್ಲ ಜನತೆಗೆ.
ಓಕೆ ಓಕೆ, ಹಾಂ.
ಇಲ್ಲಿ ದಾವಣಗೆರೆ ಜನತೆ ಹೋಟ್ಲಿಗೆ ಹೋಗ್ಬೇಕು, ಇಲ್ಲ ಅಂದರೆ ಏನೂ ಆಪ್ಷನ್ ಇಲ್ಲ ಅವರಿಗೆ.
<laughs> ಹೌದೌದು.
ಒಂದು ಮಕ್ಕಳಿಗಾಗಲಿ ಆಪ್ಷನ್ ಬೇಕನ್ನೋದಕ್ಕೆ ನಾವು ಬಾತಿಕೆರಿನ ಇಂಪ್ರೂವ್ ಮಾಡೋಕ್ಕೆ ಓಡಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ.
ಅಲ್ಲಿ ನಮ್ಮ ಡಿಸ್ಟಿಕ್ಕನ್ನು ನೋಡಬೇಕು. ಈಗ ನಾವೇನಾದ್ರು ಒಂದು ಒಂದು ಚೇಂಜಸ್ ಬೇಕಂದರೆ ನಾವು ಈ ಚಿಕ್ಕಮಂಗ್ಳೂರು ಸೈಡ್ ಹೋಗ್ಬೇಕು,
ವಾಕಿಂಗ್ ಪಾತ್,
ಹೌದು, ಕರೆಕ್ಟ್, ಹೌದು ಹೌದು.
ಇಲ್ಲ ಹಾವೇರಿ ದಾಟ್ಕೊಂಡು ಆ ಕಡೆ ಇಲ್ಲಿ ಹೋಗ್ಬೇಕು, ಇಲ್ಲ ಬೆಂಗಳೂರು ದಾಟ್ಕೊಂಡು ಹಿಂಗೆ ಹೋಗ್ಬೇಕು. ನಮ್ಮ ದಾವಣಗೆರೆಗೂ ಒಂದು at least one day two ಡೇಸಿಗಾದರೂ ಒಂದು ಚೇಂಜಸ್ ಇರಲಿ ಅಂತ
ಆ ಥರದ್ದು ಕರೆಕ್ಟ್. ಹಾಂ
ಬೋಟಿಂಗ್ ಎಲ್ಲ ಪ್ಲ್ಯಾನ್ ಇದೆ.
ಅಲ್ಲಿ ಮಕ್ಳಿಗೊಂದು ಬೋಟಿಂಗ್ ಮಾಡೋದಾಗಲಿ,
ಹಾಂ. ಹ್ಞೂ ಹ್ಞೂ
ಡ್ರೈ ಗೇಮ್ಸ್.
ಡ್ರೈ ಗೇಮ್ಸು, ಆಮೇಲೆ ವಾಕಿಂಗ್ ಪಾತು, ಇದೆಲ್ಲ ಮಾಡೋ ಪ್ಲ್ಯಾನ್ ನಡೀತಾ ಇದೆ.
ಹ್ಞೂ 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 ಹ್ಞೂ.
ಇದನ್ನು ಡೂಡೋ ಆಫೀಸ್ನ ಡಿಜಿಟಲೈಸೇಷನ್ ಮಾಡ್ಬೇಕಂತ ಕನಸಿದೆ. ಯಾವ ಈಗ ಜನ ನಮಗೆ ಜವಾಬ್ದಾರಿ ಕೊಟ್ಟಾರೆ ಅಂದರೆ ಜನತೆದು ಪತ್ರಗಳು ಆಗಲಿ ಫೈಲ್ಗಳಾಗಲಿ ಯಾವುದೂ ಮಿಸ್ಯೂಸ್ ಆಗಬಾರ್ದು ನಮಗೆ.
ಕರೆಕ್ಟ್, ಹೌದು ಹೌದು ಹೌದು.
ಆ ಇದು ಇಂಟೆನ್ಷನಿಂದ ನಾವು ಡಿಜಿಟಲೈಸೇಷನ್ ಮಾಡ್ಸೋಕ್ಕೆ ಓಡಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಕೆಲಸಕ್ಕೂ ನಮಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರದ್ದು, ಪ್ರಭಾ ಮೇಡಮ್ ಅವ್ರದ್ದು, ನಮ್ಮ ಡೂಡೋ ಅಧ್ಯಕ್ಷರಾದಂಥ ದಿನೇಶ್ ಕೆ ಶೆಟ್ಟಿ ಅವ್ರದ್ದು, ನಮ್ಮ ಕಮಿಷನರ್ ಆದಂಥ ತಿಮ್ಮಣ್ಣ ಹುಲ್ಮನೆ ಅವ್ರದ್ದು, ಮತ್ತು ಅಲ್ಲಿರೋ ಸ್ಟಾಫ್ ಎಲ್ಲರದು ಸಪೋರ್ಟ್ ಇದೆ ನಮಗೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ. ಹೌದು ಹೌದು ಹೌದು. ಹಾಂ ಹಾಂ.
ಮತ್ತು ನಮ್ಮ ಜೊತೆ ವರ್ಕ್ ಮಾಡ್ತಿರೋ ಸದಸ್ಯರದ್ದು ಸಪೋರ್ಟ್ ಇದೆ.
ಹ್ಞೂ. ನೀವು ಅಧಿಕಾರಕ್ಕೆ ಬಂದಾದಮೇಲೆ ಏನಾದರೂ ಒಂದು ಚೇಂಜಸ್ ಮಾಡಿದ್ದೀರಾ ಅಂದರೆ ಏನು ಮಾಡಿದ್ದೀರಾ ಮ್ಯಾಮ್?
ಪ್ರೋಗ್ರೆಸ್ ನಡೀತಾ ಇದೆ.
ಹ್ಞೂ
ಯಾಕಂದರೆ ಇದು ಸಡನ್ನಾಗಿ ಆಗೋಂಥ ಕೆಲಸ ಅಲ್ಲ, ಒಬ್ಬರ ಕೈಯಿಂದ ಆಗೋಂಥ ಕೆಲಸನೂ ಅಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಹಾಗಾಗಿ ಪ್ರೋಗ್ರೆಸ್ಸಲ್ಲಿ ಇದೆ, ಸುಮಾರು ಪ್ರಾಜೆಕ್ಟು ಪ್ರೋ ಪ್ರೋಗ್ರೆಸ್ಸಲ್ಲಿ ಇದು.
ಹ್ಞೂ ಹ್ಞೂ ಓಕೆ.
ಟೈಮಿಂಗ್ಸು ಹೇಳಿದ್ದೀವಿ, ಪೇಪರಲ್ಲೂ ಹಾಕ್ಸಿದ್ದೀವಿ.
ಹಾಂ
ಲೆವೆನ್ ಟು ಟು ನಾವು ಆಫೀಸಲ್ಲಿ ಅವೈಲೇಬಲ್ ಇರ್ತೀವಿ.
ಹ್ಞೂ ಅವೈಲೇಬಲ್ ಇರ್ತೀರಾ ಎಲ್ಲ ಸದಸ್ಯರನ್ನು ಅಥವಾ ಮ್ಯಾಮ್ ಒಬ್ರನಾ?
ಹೌದು,
ಇಲ್ಲ, ಎಲ್ಲ ಸದಸ್ಯರು.
ಈಗ ನಾನು ಅವೈಲೇಬಲ್ ಇರ್ತೀನಿ ಅಲ್ಲಿ, ನಮ್ಮ ಕ್ಯಾಬ್ ಇದರಲ್ಲಿ ಇರ್ತೀನಿ.
ಹ್ಞೂ ನೀವು ಇರ್ತೀರಾ. ಓಕೆ. ಹಾಂ, ಓಕೆ.
ಹಾಂ, ಲೆವೆನ್ ಟು ಟೂ ಇರ್ತೀನಿ.
ಹಾಂ ಹಾಂ ಹಾಂ
ಆಮೇಲೆ ಅದು ಬಿಟ್ಟು ನೀವು ಪರ್ಸ್ನಲ್ಲಾಗೂ ಏನಾದರೂ ಕೆಲಸ ಇದ್ದರೆ ನಮಗೆ ಫೋನು ಮಾಡ್ಬೋದು, ಫೋನ್ ನಂಬರು ಇದೆ, ಫೋನು ಮಾಡ್ಬೋದು.
ಹ್ಞೂ ಓಕೆ ಓಕೆ. ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ಏನು ಪ್ರಾಜೆಕ್ಟ್ ಕೊಡ್ತಾ ಇದ್ದೀರಾ ಮ್ಯಾಮ್ ನೀವು?
ಈಗ ನಮ್ಮ ಡೂಡೋ ಇದರಿಂದ ನಗರಾಭಿವೃದ್ಧಿ ಪ್ರಾಧಿಕಾರ ಮಂಡಳಿಯಿಂದ ಸೈಟ್ಗಳು ಮಾಡೋಕ್ಕೆ ನಾವು ಅರವತ್ತು ಎಕರೆ ಪ್ರಪೋಸಲ್ ಇಟ್ಟಿದ್ದೀವಿ.
ಹ್ಞೂ ಅಲರ್ಟ್ ಆಗ್ತಾಯಿದೆ. ಹ್ಞೂ ಹ್ಞೂ ಹ್ಞೂ
ಅದು ನಡೀತಾ ಇದೆ, ಪ್ರೋಗ್ರೆಸ್ಸಲ್ಲಿದೆ. ನಮ್ಮದಿದು ಏನು ಅಂತಂದರೆ ಹೆಣ್ಮಕ್ಳಿಗೆ ಇಷ್ಟು ಅಂತ ಮೀಸಲಾತಿ ಇಡ್ರಿ ಅಂತ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರ ಹತ್ರ ಇದನ್ನು ಮನವಿ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಮನವಿ ಇಟ್ಟಿದ್ದೀರಿ. ಹ್ಞೂ
ಆಮೇಲೆ ಫುಡ್ ಸ್ಟ್ರೀಟಿಂದು ನಾವು ಇಟ್ಟಿದ್ದೀವಿ, ಪ್ರಪೋಸಲ್ ಇಟ್ಟಿದ್ದೀವಿ.
ಓಕೆ, ಹಾಂ, ಬೆಸ್ಟ್ ಅದು.
ಇಲ್ಲಿ.
ಹೌದು.
ಆಮೇಲೆ ಇಲ್ಲಿ ಸುಮಾರು ಲೇಡೀಸು ವೆಜಿಟೇಬಲ್ ಮಾರ್ತಾರೆ.
ಹ್ಞೂ
ಎಲ್ಲಿ ಅಂದರೆ ಇದು ರಿಂಗ್ ರೋಡ್ ಇದೆ ಅಲ್ಲ, ರಿಂಗ್ ರೋಡ್ ಹತ್ರ ಮಧ್ಯೆ ಒಂದು ಜಾಗ ಇದೆ, ಅಲ್ಲಿ ಹೈ ಟೆನ್ಷನ್ ವೈರ್ ಹೋಗಿದೆ.
ಹೌದು, ಕರೆಕ್ಟ್. ಹಾಂ, ಹ್ಞೂ ಹ್ಞೂ ನಿಜಲಿಂಗಪ್ಪ ಬಡಾವಣೆಯಲ್ಲಿ. ಹೌದು. ಹ್ಞೂ ಹೌದು.
ಅಲ್ಲಿ ಆ್ಯಕ್ಚುಲಿ ನಮಗೆ ಏನು ಕಟ್ಸೋಕ್ಕೆ ಬರಲ್ಲ, ಪರ್ಮಿಷನ್ ಇಲ್ಲ.
ಹಾಂ ಹಾಂ
ಅದನ್ನು ಯು ಜಿ ಕೇಬಲ್ ಹಾಕ್ಸ್ಬಿಟ್ಟು ಮಾಡಬೇಕಂತಿದೆ.
ಹ್ಞೂ
ಈಗ ಪ್ಲ ಸದ್ಯಕ್ಕೆ ಪ್ಲ್ಯಾಟ್ಫಾರ್ಮ್ ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು ಹೆಣ್ಮಕ್ಳು ತರಕಾರಿ ಮಾರ್ತಾ ಇದ್ದಾರೆ.
ಹ್ಞೂ ಹೌದು.
ಆಮೇಲೆ ಸುಮಾರು ಕಡೆ ತಿಂಡಿ ಗಾಡಿಗಳು ನಿಲ್ಲಿಸ್ಕೊಳಕ್ಕೆ ಜಾಗ ಇಲ್ಲ ರೀ ಅವರಿಗೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಈ ಎಲ್ಲಿ ಬೇಕಲ್ಲಿ ಹೈ ಅನ್ಹೈ ಅನ್ಹೈಜಿನಿಕ್ ಇರೋ ಕಡೆ ನಿಲ್ಲಿಸೋದು ಬೇಡ ಅಂತಂದು ಇದೊಂದು ಪ್ರಪೋಸಲ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ನಿಮಗೆ vegetable market with food food street ಮಾಡೋ ಅಂಥ ಪ್ರಾವಿಷನ್ ನಾವು ಮಾಡ್ತಾ ಇದ್ದೀವಿ ಅದನ್ನು.
ಹ್ಞೂ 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 ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಯಾವಾಗ ಮ್ಯಾಮ್?
ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ನಾವು ಇದೇ ಒಂದು ಮೂರು ತಿಂಗಳು ಕೆಳಗಡೆ ಎಂ ಪಿ ಎಲೆಕ್ಷನ್ ಏನು ನಡೀತಿತ್ತು ಅದೇ ಟೈಮಲ್ಲೇ ನಾವು ಎಂಟ್ರಿ ಆಗಿದ್ದಕ್ಕೆ.
ಹ್ಞೂ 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 ಎಂಟ್ರಿ ಆಗಿದ್ದು. ಆಮೇಲೆ ಮ್ಯಾಮ್ ಇನ್ನೊಂದು ನಾನು ಕೇಳ್ತೀನಿ, ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದು ಮನೆ, ಗಂಡ, ಆಮೇಲೆ ಇದೆಲ್ಲದ್ರ ಜೊತೆ ನಿಮ್ಮ <laughs> ಒಂದು ಕನಸು, ಇವಾಗ ನೀವು ಮೆಂಬರ್ ಆಗಿದ್ದೀರಾ, ಈ ರಾಜಕೀಯನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ ನೀವು? ಎಷ್ಟು ಕಷ್ಟ ಅಥವಾ? ಹಾಂ
ಇದಕ್ಕೆ ನಮ್ಮ ನಮ್ಮ ಅತ್ತೆಯವ್ರ ಸಪೋರ್ಟ್ ಇದೆ, ನಮ್ಮ ಮನೆಯವ್ರ ಸಪೋರ್ಟ್ ಇದೆ, ನನ್ನ ಮಗನ ಸಪೋರ್ಟ್ ಇದೆ, ಮತ್ತು ನನ್ನ ಸುತ್ತಮುತ್ತಲೂ ಇರೋಂಥ ಜನಗಳ ಸಪೋರ್ಟ್ ಇದೆ ನಮಗೆ.
ಹಾಂ ಓಕೆ. ಹಾಂ ಸ್ವಲ್ಪ. ಹಾಂ
ಎಲ್ಲದಕ್ಕೂ ಜಾಸ್ತಿ ಅಂದರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವ್ರದ್ದು, ಪ್ರಭಾ ಮೇಡಮ್ ಅವ್ರದ್ದು, ಶಿವಶಂಕರಪ್ಪ ಅವ್ರದ್ದು ಸಪೋರ್ಟ್ ಇದೆ ನಮಗೆ.
ಹ್ಞೂ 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 ಅಲ್ಲ, ಇದು ಬೇಸಿಕ್
ಪಕ್ಷದಿಂದನೂ ಸಪೋರ್ಟ್ ಇದೆ. ಇದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕೆ ನನಗೆ ತುಂಬ ಈಸಿ ಆಗಿದೆ. ಒಂದು
ಮುಂದೆ ಏನಾದರೂ ರಾಜಕೀಯದಲ್ಲಿ ನೀವು ಮುಂದುವರೆದ್ರೆ ಏನಾದರೂ ಜನಗಳಿಗೆ ಕೊಡುಗೆ ಕೊಡಬೇಕು ಅಂತ ಅಂದರೆ, ಅಥವಾ ನಮ್ಮ ದಾವಣಗೆರೆ ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ವಾಣಿಯವ್ರ ಕಡೆಯಿಂದ?
ನಮಗೆ ನೋಡ್ರಿ, ಇದು ಒಂದು ದಾವಣಗೆರೆ ಇನ್ನೂ ಎತ್ತರಕ್ಕೆ ತಗೊಂಡೋಗ್ಬೇಕು ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರಭಾ ಮೇಡಮ್ ಅವ್ರು ಹೇಳ್ದಂಗೆ ನಮ್ಮ ಇಂಟೆನ್ಷನ್ನು ಇದು ಮುಂಚೆಯಿಂದನೂ ಇರೋದು. ನಮ್ಮ ಇಂಟೆನ್ಷನ್ ಏನಂದರೆ ಇಲ್ಲಿ ಕಂಪ್ನೀಸ್ನ ಬರಂಗೆ ನಾವು ವ್ಯವಸ್ಥೆ ಮಾಡಿಕೊಡ್ಬೇಕು ಅವರಿಗೆ.
ಹೌದು. ಹ್ಞೂ ಮಾಡ್ಕೋಬೇಕು.
ಕರೆಸ್ಕ ನಾವು ಇಲ್ಲಿ ಕರೆಸ್ಕೊಂಡ್ರೆ, ಇಲ್ಲಿ ಅನುಕೂಲ ಮಾಡಿಕೊಟ್ರೆ ನಮ್ಮ ಯೂತ್ಸು ದಾವಣಗೆರೆ ಬಿಟ್ಟು ಹೊರಗಡೆ ಹೋಗೋದು ತಪ್ಪುತ್ತೆ ನಮಗೆ. ನಮ್ಮ ಯೂತ್ಸ್ ನಮ್ಮ ಕಡೆಗೆ ಉಳ್ಕೊಂತಾರೆ.
ತಪ್ಪುತ್ತೆ ಖಂಡಿತ.
ನಮ್ಮ ನಮ್ದು ಇನ್ನೂ ದಾವಣಗೆರೆ ಇನ್ನೂ ಮುಂದೆ ಹೋಗುತ್ತೆ ಅವಾಗ.
ಉಳ್ಕೊಳ್ಳುತ್ತಾ. ಹ್ಞೂ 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 ಕಾರ್ಖಾನೆಗಳನ್ನ ಮಾಡಬೇಕು ಅಂತ, ಇಲ್ಲಿ ಮಾಡಬೇಕು ಅಂತ.
ಕಾರ್ಖಾನೆಗಳು ಬರಬೇಕು. ಆಮೇಲೆ ಇಲ್ಲಿ ಲೇಡೀಸಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಒಂದು ಕೆಲಸ ಸಿಕ್ಕಂಗಾಗುತ್ತೆ.
ಹ್ಞೂ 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 ಹ್ಞೂ
ಎಸ್ಪೆಷಲಿ ಹೆಣ್ಮಕ್ಳಿಗೆ ಕೆಲಸ ಸಿಕ್ಕಂಗಾಗುತ್ತೆ, ಯೂತ್ಸಿಗೆ ಕೆಲಸ ಸಿಕ್ಕಂಗಾಗುತ್ತೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ನಮ್ಮ ಇಂಟೆನ್ಷನ್ ಅದು.
ಮತ್ತು ನಮ್ಮ ದಾವಣಗೆರೆನಲ್ಲಿ ಕಳೆದೋಗಿರೋ ಅಂಥ ಮಿಲ್ಗಳನ್ನ ನೋಡ್ಬೋದಾ ಫ್ಯೂಚರಲ್ಲಿ?
ನೋಡ್ಬೋದು. ಹೌದು ಹೌದು, ಅದನ್ನು ಅದು ಆಸೆ ಇದೆ.
ಕಾಟನ್ ಮಿಲ್ ಆಗಿರ್ಬೋದು. ಹಾಂ, ಏಕೆಂದರೆ
ಯಾಕಂದರೆ ನಾವು ಒಂದು ನಮ್ಮ ತಂದೆನೂ ಕಾಟನ್ ಮಿಲ್ ನಡೆಸ್ತಂಥವ್ರೆ.
ಆ ವರ್ಡಿಂದನೇ ಗುರುತಿಸ್ಕೊಂಡವರು.
ಹೌದೌದು, ನಮಗೆ ಅದು ಖುಷಿ ಇದೆ ನನಗೆ.
ಹ್ಞೂ
ಕಾಟನ್ ಬಿಸ್ನೆಸ್ ಅಂದರೆ ನಮಗೆ ತುಂಬ ಖುಷಿ.
ಓಕೆ. ಹಾಂ, ಆಸೆ ಇದೆ.
ಅದು ಕಾಣಬೇಕು ಅಂತ ನನಗೂ ಆಸೆ ಇದೆ. ಹಾಂ,
ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗಿದೆ ಅಂದರೆ, ದಾವಣಗೆರೆ ಅಂದ ತಕ್ಷಣ ಹೊರಗಡೆ ಜನ ಗುರುತಿಸೋದು ಹೆಂಗೆ ಅಂದರೆ, ಒಂದು ಬೆಣ್ಣೆ ದೋಸೆಗೆ, ಒಂದು ಎಜುಕೇಷನ್ಗೆ, ಇಷ್ಟು ಮಾತ್ರ ಆಗ್ಬಿಟ್ಟಿದೆ.
ಹೌದೌದು ಹೌದು ಹೌದು. ಹಾಂ,
ಇದ್ರ ಜೊತೆ ಕಾಟನ್ ಮಿಲ್ ಅನ್ನೋದು ಆಗಲೇ ವರ್ಡನ್ನೇ ಮರ್ತು ಬಿಟ್ಬಿಟ್ಟಿದ್ರು.
ಇಲ್ಲ, ಹಳೆ ಹೆಸರು ತರಬೇಕು, ಏನಾದರೂ ಮಾಡಿ ತರ್ಬೇಕು ಅದನ್ನು.
ಹಾಂ ಹಾಂ ಫ್ಯೂಚರಲ್ಲಿ ಈ ಥರದ್ದು ಏನಾದರೂ ಫ್ಯಾಕ್ಟ್ರೀಸ್.
ಈ ಮುಂಚೆ ಆಂಜನೇಯ ಮಿಲ್ ಆಯಿತು, ಸುಮಾರು ಮಿಲ್ಗಳಿದ್ವು.
ಹಾಂ ಹಾಂ ಹಾಂ
ಅವನ್ನೆಲ್ಲ ನಮ್ಮ ತಂದೆ ಕನಸು ಇತ್ತು. ಪ್ರತಿ ಸತಿ ಮಾತಾಡಿದಾಗ ಹೇಳ್ತಿದ್ರು, ಮುಂಚೆ ನಮ್ಮದು ಕಾಟನ್ನು ಹಿಂಗೆ ಹೆಸರಿತ್ತು, ದಾವಣಗೆರೆಗೆ ನಂಬರ್ ಒನ್ ಅಂತಿದ್ರು.
ಹ್ಞೂ ಹ್ಞೂ
ಆ ಹೆಸರು ಮತ್ತೆ ಬರಬೇಕಂತ ಆಸೆ ಇದೆ ನಮಗೂ.
ಹ್ಞೂ ಆಮೇಲೆ ನಾನು, ನೀವು ಮೂಲತಃ ದಾವಣಗೆರೆಯವರೇ ಆಗಿರೋದ್ರಿಂದ, ನೀವು ಚಿಕ್ಕವರಿದ್ದಾಗ ನೋಡಿರೋ ದಾವಣಗೆರೆಗೂ ಇವಾಗಿನ ದಾವಣಗೆರೆಗೂ ಏನು ವ್ಯತ್ಯಾಸ ಇದೆ?
ತುಂಬ ಬೆಳೆದಿದೆ, ಎಜುಕೇಷನ್ ವೈಸ್ ತುಂಬ ಬೆಳೆದಿದೆ,
ಹ್ಞೂ ಹ್ಞೂ
ಬಿಸ್ನೆಸ್ಸು ತುಂಬ ಬೆಳೆದಿದೆ.
ಹ್ಞೂ
ಅಂದರೆ ನಮ್ಮ ಯೂತ್ಸಿಗೆ ಬೇಕಾದಂಥ ಕಂಪ್ನೀಸು ಬರಬೇಕನ್ನೋದು ಆಸೆ.
ಬರ್ಬೇಕು. ಹ್ಞೂ
ಆಮೇಲೆ ನೀವು ಹೇಳ್ದಂಗೆ ಕಾಟನ್ ಮಿಲ್ ಅದು ಅಂತೂ ನಮ್ಮ ಕನಸದು, ನಮ್ಮ ತಂದೆ ಕನಸು ಇತ್ತು, ಅದು ರಿಪೀಟ್ ಆಗಬೇಕು ಅಂತ ಇದೆ.
ಇಂಡಸ್ಟ್ರೀಸ್ ಬರ್ತವೆ. ಹಾಂ ಹಾಂ ಹ್ಞೂ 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 ಹೌದು, ಯಾಕೆಂದರೆ ನಮ್ಮ ಮಕ್ಕಳು ನಮ್ಮಲ್ಲೇ ಇರ್ತಾರೆ, ನಮ್ಮ ಮನೆಯಲ್ಲೇ ಇರ್ತಾರೆ, ನಮ್ಮೂರಲ್ಲೇ ಇರ್ತಾರೆ ಅಂದರೆ ಎಲ್ಲರಿಗಿಂತನೂ ಖುಷಿ ಅಲ್ವಾ ನಮಗೆ, ಬಿಟ್ಟು ಹೋಗಲ್ಲ ಅಂತ.
ಹಾಂ, ನಮ್ಮ ಮಕ್ಕಳು, ಹೌದು ಹೌದು. ಹಾಂ, ತಂದೆ ತಾಯಿನ ಬಿಟ್ಟು ಹೋಗೋದು ಬೇಡ ಅಂತ. ಹಾಂ ಹಾಂ, ಅವ್ರಿಗೂ ಒಂದು ಜವಾಬ್ದಾರಿ ಇರುತ್ತೆ.
ಹಾಂ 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 ಹಾಂ
ಆಮೇಲೆ ತಂದೆ ತಾಯಿಗೊಂದು ಕನಸು, ಮಕ್ಕಳನ್ನ ದೂರ ಕಳಿಸ್ಬೇಕಲ್ಲ ಅನ್ನೋದು ಸಂಕಟನೂ ಇರುತ್ತೆ.
ಹ್ಞೂ ಹೌದು ಹೌದು, ಬೇಡ, ನಮ್ಮ ಹತ್ರನೇ ಇರಲಿ, ನಮ್ಮೂರಲ್ಲೇ ಇರಲಿ.
ಅದು ಬೇಡ, ಇಲ್ಲೇ ಇರಲಿ, ನಮ್ಮ ಮಕ್ಕಳು ನಮ್ಮ ಹತ್ರನೇ ಇರಲಿ. ಹಾಂ ಹಾಂ, ಹೌದು, ನಮ್ಮ ಊರನ್ನೂ ಇಂಪ್ರೂವ್ ಮಾಡಲಿ ನಮ್ಮ ಯೂತ್ಸು.
ಹಾಂ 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 ಅಂಥ ಫ್ಯಾಕ್ಟ್ರಿಗಳು ಅಂತ ಅಥವಾ ಅಂಥ ಇಂಡಸ್ಟ್ರಿಗಳು ಇಲ್ಲಿ ಇದ್ವು ಅಂತ ಅಂದರೆ ಯಾರೂ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ ಅಲ್ವಾ?
ಹಾಂ, ಅವಶ್ಯಕತೆ ಇಲ್ಲ. ಹೌದು,
ಹ್ಞೂ ಬೇಕಾದರೆ ಇನ್ನೂ ಹೊರಗಡೆಯವರೇ ನಮ್ಮಲ್ಲಿ ಬರ್ಬೋದು. ಆ ಥರ ಆ ಥರದ್ದೊಂದು ಈ ಐದಾರು ವರ್ಷದಲ್ಲಿ ಆಗುತ್ತಾ?
ಬರ್ ಬರಲಿ. ಹೌದು ಹೌದು.
ಹ್ಞೂ ಅದು
ಅವರು ಪ್ರಪೋಸಲ್ ಇಟ್ಟಿದ್ದಾರಲ್ಲ ನಮ್ಮ ಎಂ ಪಿ ಮೇಡಮ್ ಅವರು.
ಮೇಡಮ್, ಹೌದು ಹೌದು.
ನಮ್ಮ ಕನಸು ಇದೆ, ಜನತೆ ಕನಸು ಇದೆ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಜನತೆ ಕನಸು ಇದೆ.
ಅಯ್ಯೋ, ತುಂಬ ಇದೆ ಮ್ಯಾಮ್.
ಅದಾದರೆ ಮಾತ್ರ ತುಂಬ ಖುಷಿ ಆಗುತ್ತೆ. ಏರ್ಪೋರ್ಟು ಆಗಬೇಕು ಅದಕ್ಕೆ.
ಹಾಂ.
ಏರ್ಪೋರ್ಟು ಆದರೆ ಕಂಪ್ನೀಸ್ ಬರೋಕ್ಕೂ ಅವರು ಇಷ್ಟಪಡ್ತಾರೆ.
ಹ್ಞೂ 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 ಹ್ಞೂ.
ಅದಾದರೆ ತುಂಬ ಖುಷಿ ಆಗತ್ತೆ ನಮಗೆ.
ಹೌದು, ಏರ್ಪೋರ್ಟ್ ಇತ್ತು ಅಂದರೆ ಕಂಪ್ನೀಸ್ ಎಲ್ಲ, ಇಂಡಸ್ಟ್ರಿ ಆದಷ್ಟು ಬೇಗನೆ.
ಅವ್ರ ಪೀರಿಯಡಲ್ಲೇ ಅವ್ರೀಗ ಪ್ರೆಸೆಂಟ್ ಇದ್ದಾರಲ್ಲ, ಅವ್ರ ಪೀರಿಯಡಲ್ಲಿ ಆದರೆ ನಮಗೆ ಖುಷಿ, ಅವ್ರಿಗೂ ಒಂದು ಹೆಸರು ಉಳಿಯುತ್ತೆ, ನಮಗೂ ಒಂದು ನಮ್ಮ ಇದರಿಂದ ಮಾಡಿದಾರೆ ಅಂತ.
ಹೌದು. ಹಾಂ. ಹ್ಞೂ. ಏನೋ ಮಾಡಿದ್ವಿ ಅನ್ನೋದೊಂದು ಇರುತ್ತೆ.
ಹಾಂ ಹಾಂ, ಹೌದು ಹೌದು.
ಹಾಂ.
ಆಮೇಲೆ ನಮಗೆ ಲೇಡೀಸ್ ಎಂ ಪಿ ಆಗಿರೋದು ಅವರು ಇಷ್ಟು ಪ್ರಯತ್ನ ಪಟ್ಟು ನೋಡ್ರಿ, ಇಷ್ಟು ವರ್ಷ ಆಗಲಿಲ್ಲದ ಅವರು ಮಾಡಿ ತೋರಿಸ್ತಾರೆ ಅವರು.
ಹ್ಞೂ. ಬಂದಾದಮೇಲೆ ಒಂದಷ್ಟು ಇದು ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾರೆ ಮಾಡ್ತಾರೆ.
ಹೌದು,
ಅವರಿಂದ ತುಂಬ ಚೇಂಜಸ್ ಆಗಿದೆ, ಅವರಿಂದ ತುಂಬ ಜನ ಟರ್ನು ಆಗಿದ್ದಾರೆ.
ಆಗಿದೆ ಮ್ಯಾಮ್, ಹೌದು. ಆಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ನಮ್ಮ ಎಂ ಪಿ ಅವ್ರ ಕಡೆಗೆ, ಎಂ ಪಿ ಮೇಡಮ್ ಕಡೆ ಏನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ, ಪ್ರತಿಯೊಬ್ಬರು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ.
ಹೌದು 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 ಹೌದು. ಇಲ್ಲ, ಎಕ್ಸ್ಪೆಕ್ಟ್ ಮಾಡ್ಬೋದು,
ಆಮೇಲೆ ಅದನ್ನು ಅದನ್ನು ಮೇಡಮ್ ಈಡೇರ್ಸ್ಕೊಂಡು ಬರ್ತಾ ಇದ್ದಾರೆ ಪ್ರತಿಯೊಬ್ಬ.
ಜನ ಎಕ್ಸ್ಪೆಕ್ಟ್ ಮಾಡ್ಬೋದು, ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ.
ಹ್ಞೂ.
ಅವರು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ,
ಪ್ರತಿಯೊಂದು ಎಕ್ಸ್ಪೆಕ್ಟೇಷನು ಅವರು ಫುಲ್ಫಿಲ್ ಮಾಡ್ತಾ ಇದ್ದಾರೆ, ಮೇಡಮ್ ಫುಲ್ಫಿಲ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಹ್ಞೂ, ಅವ್ರು ಇನ್ನೂ ಮಾಡ್ಕೊಂಡು ಹೋಗ್ಲಿ ಅಂತ ಅನ್ನೋದೇ ನಮ್ಮ ಆಸೆ.
ಅದನ್ನು ನಾನು ಒಪ್ಕೊಳ್ತೀನಿ. ಶಕ್ತಿ ಕೊಡಲಿ ಆ ದೇವರು ಅಂತ ಕೈ ಮುಗಿಬೇಕಷ್ಟೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಏನಂದರೆ ನಾವೆಲ್ಲ ಪ್ರೇಯರ್ ಮಾಡಬೇಕಷ್ಟೆ, ಒಂದು ಎಲ್ಲಾರ್ದು ಸ್ವಲ್ಪ ಸ್ವಲ್ಪ ಶಕ್ತಿ ಕೊಡಲಿ ದೇವರು ಅಂತಂದು ಹೇಳಿ ಕೈ ಮುಗಿಬೇಕಷ್ಟೇ.
ಹೌದೌದು.
ಮ್ಯಾಮ್, ಇನ್ನೊಂದು ಇವಾಗಿನ ಇದರಲ್ಲಿ ಏನಂದರೆ ಯೂತ್ಸಿಗೆ ಒಂದು ಮೆಸೇಜ್ ಕೊಡೋದಾದರೆ ಏನು ಮೆಸೇಜ್ ಕೊಡ್ತೀರಾ ನೀವು?
ಸ್ವಲ್ಪ ಹೊಸದಾಗಿ ಥಿಂಕ್ ಮಾಡಬೇಕು ಯೂತ್ಸ್ ಎಲ್ಲ.
ಹ್ಞೂ ಹ್ಞೂ
ಹೊಸದಾಗಿ ಥಿಂಕ್ ಮಾಡಿ ಬರೀ ಅಲ್ಲೇ ಹೋಗಿ ಕೆಲಸ ಮಾಡೋದನ್ನು ಇಲ್ಲಿ ಏನಾದರೂ ಅವರು ಹೊಸ್ದಾಗಿ ಸ್ಟಾರ್ಟ್ ಮಾಡೋಕ್ಕೆ ಯೋಚನೆ ಮಾಡಬೇಕು.
ಹ್ಞೂ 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 ಏನಾದರೂ ಮೊಬೈಲ್ ಬಿಟ್ಟು ಆಚೆ ಬರೋಕ್ಕೆ ರೆಡಿ ಇಲ್ಲ, ಇದ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ?
ಹ್ಞೂ. ಮೊಬೈಲ್ ಅನ್ನೋದು ಎಲ್ಲರಿಗೂ ಒಕ್ಬಿಟ್ಟಿದ್ದಾರೆ ಅದು.
ಇಲ್ಲ, ಅದರಲ್ಲೂ ಇವಾಗ ಇನ್ನೊಂದೇನು ಅಂದರೆ ಲೈಫಲ್ಲಿ ಸೆಟ್ಲ್ ಆಗಲೇಬೇಕಲ್ವಾ ಯೂತ್ಸು.
ಹೌದು ಹೌದು.
ಸೊ ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತಲ್ಲ ಮ್ಯಾಮ್. ಯೂತ್ಸಿಗೆ ಮೆಸೇಜ್ ಕೊಡೋದಾದರೆ ಏನು ಮೆಸೇಜ್ ಕೊಡ್ತೀರಾ? ಅವ್ರದ್ದು ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಏನೋ ಒಂದು ಮೆಸೇಜ್ ಕೊಡೋದಾದರೆ.
ಎಜುಕೇಷನ್ ಕಂಪಲ್ಸರಿ, ಎಲ್ಲರೂ ಮಾಡಲೇಬೇಕು ಎಜುಕೇಷನ್ನ.
ಹ್ಞೂ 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 ಹ್ಞೂ
ಅದನ್ನು ಯೂಟಿಲೈಸ್ ಮಾಡ್ಕೊಳ್ರಿ. ಇಲ್ಲಿ ನಮ್ಮ ದಾವಣಗೆರೆ ಇದರಿಂದನೂ ಯೂಟಿಲೈಸ್ ಮಾಡ್ಕೊಳ್ರಿ.
ಹ್ಞೂ
ಇಂತಿಂಥ ಒಳ್ಳೆ ಮಿನಿಸ್ಟರ್ ಸಿಕ್ಕಿದ್ದಾರೆ ನಮಗೆ, ಅವ್ರ ಹೆಲ್ಪ್ ತೊಗೊಳ್ರಿ.
ಹ್ಞೂ ಹ್ಞೂ
ಇಲ್ಲಿ ನೀವು ಹೊಸ ಪ್ರಾಜೆಕ್ಟ್ಗಳು ಸ್ಟಾರ್ಟ್ ಮಾಡಿರಿ, ನೀವು ಹೊಸ ಕಂಪ್ನಿ ಸ್ಟಾರ್ಟ್ ಮಾಡೋಕೆ ಐಡಿಯಾಗಳು ತೊಗೊಳ್ರಿ, ಮಾಡಿರಿ.
ಹ್ಞೂ ಹ್ಞೂ. ಹೌದು
ನೀವು ಸ್ಟಾರ್ಟ್ ಮಾಡಿದ್ರೆ ಅವರಿಗೂ ಒಂದು ಮಾಡೋಕ್ಕೆ ಎನ್ಕರೇಜ್. ನಮ್ಮ ಯೂತ್ಸು ಏನೋ ಸಪೋರ್ಟಿವ್ ಇದು ತುಂಬ ಉತ್ಸಾಹ ಇದ್ದಾರೆ, ನಾವು ಮಾಡೋಣ ಅಂತಂದು ಅವ್ರಿಗೂ ಬರುತ್ತೆ.
ಹೌದು ಹೌದೌದು. ಹಾಂ.
ಅವರಿದ್ದಾರೆ ಅಂತ ನೀವು ಅವ್ರದ್ದು ಯೂಟಿಲೈಸ್ ಮಾಡ್ಕೊಳ್ರಿ, ನಾವು ಎಲ್ಲ ಸಪೋರ್ಟಿಗಿರ್ತೀವಿ.
ಹೌದು ಮೇಡಮ್, ಹೌದು, ಖಂಡಿತ. ಹಾಂ.
ಮಾಡಬೇಕು, ಯೂತ್ಸ್ ಮುಂದೆ ಬರಬೇಕು.
ಮಹಾಂತೇಶ್ ಒಣ ರೊಟ್ಟಿ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದರೆ ಏನು ಹೇಳ್ತೀರಾ ಮೇಡಮ್?
ಮಾಂತೇಶ್ ಒಣ ರೊಟ್ಟಿಯವರು ನಮಗೆ ನಮ್ಮ ಸಮಾಜದವರೇ ಅವರು, ತುಂಬ ಸೋಷಲ್ ಸರ್ವಿಸ್ ಮಾಡಿದ್ದಾರೆ, ನಮ್ಮ ಪಂಚಮಸಾಲಿ ಸಮಾಜಕ್ಕೂ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪಂಚಮಸಾಲಿ ಸಮಾಜದವರೇ ಅವರು.
ಹ್ಞೂ
ನಮ್ಮ ಹಸ್ಬೆಂಡಿಗೆ ತುಂಬ ಕ್ಲೋಸ್ ಅವರು.
ಹ್ಞೂ
ಅವ್ರದ್ದು ತುಂಬ ಸಪೋರ್ಟ್ ಇದೆ ನಮಗೆ.
ಹೌದು.
ಹೌದು,
ಹ್ಞೂ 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 ಇಷ್ಟೊತ್ತು ತುಂಬ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಆಮೇಲೆ ನಿಮ್ಮ ಅನುಭವದ ಕಥೆಗಳನ್ನ ನಮ್ಮ ಜೊತೆ ಹಂಚ್ಕೊಟ್ರಿ ಹಂಚ್ಕೊಂಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ದಾವಣಗೆರೆಯಲ್ಲಿ ಫ್ಯೂಚರಲ್ಲಿ ಏನೇನು ಆಗಬೇಕು ಅದೆಲ್ಲ ಆಸೆಗಳನ್ನ ನೀವು ತಿಳಿಸಿದ್ರಿ. ಇಷ್ಟೊತ್ತು ನಮಗೆ ಸಮಯ ಕೊಟ್ಟಿದ್ದಕ್ಕೆ ನಮ್ಮ ಸಾಧಕರ ಮಾತು ತಂಡದಿಂದ ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
thank you.
Thank you, thank you so much.
ತುಂಬ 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 ಹೃದಯದ ಧನ್ಯವಾದಗಳು ನಿಮಗೂ.
Thank you, thank you so much ma'am. ನಿಮ್ಮ ಎಲ್ಲ ಆಸೆಗಳು ಈಡೇರಲಿ ಅಂತ ಹೇಳಿ ನಾವು ಆ ದೇವಿನಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಾಧಕರೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.